ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿ ಹನುಮ ಜಯಂತಿಯನ್ನು ಡಿಸೆಂಬರ್ 3ರಂದು ವಿವಿಧ ಕಲಾ ತಂಡಗಳೊಂದಿಗೆ ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು ಹನುಮ ಸೇವಾ ಸಮಿತಿಯ ಅಧ್ಯಕ್ಷರಾದ ಗಿರೀಶ್ ಬಾಬು ಅವರು ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಪಟ್ಟಣದ ನಾರಾಯಣಸ್ವಾಮಿ ದೇವಸ್ಥಾನ ವೃತ್ತದಿಂದ ಮೆರವಣಿಗೆಗೆ ಹಮ್ಮಿಕೊಂಡಿದ್ದು, ಪ್ರಮುಖ ರಸ್ತೆಗಳಲ್ಲಿ ಸುಮಾರು 20 ಕಲಾ ತಂಡಗಳನ್ನು ಒಳಗೊಂಡ ಕಲಾ ತಂಡಗಳಿಂದ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ನಂತರ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದ ಹನುಮ ಸೇವಾ ಸಮಿತಿಯ ಸದಸ್ಯರಾದ ನಿರಂಜನ್ ರವಿ ಹನುಮ ಜಯಂತಿ ಆಚರಣೆಯ ಬಗ್ಗೆ ವಿವರಿಸಿ ಮಾತನಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಹನುಮ ಸೇವಾ ಸಮಿತಿಯ ಸದಸ್ಯರು ನಿರಂಜನ್ ರವಿ, ಭಗತ್ ಸತ್ಯ, ನವೀನ್, ಶಂಕರ್, ಕುಮಾರ್, ಶಿವಕುಮಾರ್, ಉತ್ತಮ್, ನೇಮಾರಾಮ್ ಹಾಗೂ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಈ ದಿನ ಹಲವಾರು ಕೆಲವು ಮುಖಂಡರು ಕುಳಿತು ಈ ಹನುಮ ಜಯಂತಿ 2025ನ್ನು ನಾವು ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದಾಗ ಈ ಒಂದು ಪತ್ರಿಕಾಗೋಷ್ಠಿನ ಕರೆದು ಎಲ್ರಿಗೂ ವಿಚಾರ ತಿಳಿಸೋಣ. ಪ್ರಮುಖವಾಗಿ ಏನು ಅಂತಂದರೆ ಈ ದಿನಾಂಕವನ್ನು ಪ್ರಚಾರ ಆಗಲಿ, ಜನಗಳಿಗೆ ಗೊತ್ತಾಗಲಿ. ಈ ನಂತರ ಇವತ್ತು ಏನು ಸಮಿತಿಯಲ್ಲಿ ಇವತ್ತು ಅಧ್ಯಕ್ಷರಾಗಿ ಅವರನ್ನು ಗಿರೀಶ್ ಬಾಬು ನಾವು ನೇಮಕ ಮಾಡಿದ್ದೀವಿ. ಮುಂದೆ ಅವರ ಒಂದು ನೇತೃತ್ವದಲ್ಲಿ ಎಲ್ಲ ರೀತಿಯ ಉಪಸಮಿತಿಗಳನ್ನ ರಚನೆ ಮಾಡಿಕೊಂಡು ಹಿಂದೂ ಧರ್ಮದಲ್ಲಿ ಬರ್ತಕ್ಕಂಥ ಎಲ್ಲ ಸಮಾಜದವ್ರನ್ನ ಒಗ್ಗೂಡಿಸ್ಕೊಂಡು ಎಲ್ಲರ ವಿಶ್ವಾಸ ತಗೊಂಡು ಎಲ್ಲರ ಜೊತೆಲಿ ಚರ್ಚೆ ಮಾಡಿ ಈ ಕೊಳ್ಳೇಗಾಲದಲ್ಲಿ ಭಾಳ ವಿಜೃಂಭಣೆಯಾಗಿ ಈ ಒಂದು ಹನುಮ ಜಯಂತಿಯನ್ನು ಮಾಡಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಈ ಕಳೆದ 4 ವರ್ಷದಿಂದ ಈ ಒಂದು ಆಚರಣೆನ ಮಾಡ್ತಾ ಬಂದಿದ್ವಿ. ಈ ವರ್ಷ ಮಾತ್ರ ನಾವು ಇನ್ನೂ ಅದ್ಧೂರಿಯಾಗಿ ಎಲ್ಲರೂ ಸೇರಿಸಿ ಒಗ್ಗಟ್ಟಾಗಿ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ, ಯಾಕೆಂದರೆ ಸಮಯ ಇರ್ತಾರಲ್ಲ ಇಷ್ಟು ವರ್ಷನೂ, ಇವಾಗ 2 ತಿಂಗಳು ಮೊದಲೇ ನಾವೆಲ್ಲ ಸೇರಿ ತೀರ್ಮಾನ ಮಾಡೋದ್ರಿಂದ ಸಾಕಷ್ಟು ಸಮಯ ಇದೆ. ಎಲ್ಲರೂ ವಿಶ್ವಾಸ ತಗೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಸಾಧು ಸಂತರನ್ನ, ರಾಜಕಾರಣಿಗಳನ್ನ ಎಲ್ಲರನ್ನ ಕರೆದು ಮಾಡಬೇಕು ಅಂತ ತೀರ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ಏನು ಆಗುತ್ತೆ ಅದೆಲ್ಲ ತಮ್ಮೆಲ್ಲ ಕರೆದು ತಮ್ಮ ಗಮನಕ್ಕೆ ತಂದು ಮುಂದುವರಿತೀವಿ ಅಂತೇಳಿ ತಿಳಿಸ್ತೀನಿ.
ಸರ್, ಗಿರೀಶ್ ಬಾಬುನ ಅಧ್ಯಕ್ಷ ಮಾಡಿದ್ರು ಸರ್. ಅಧ್ಯಕ್ಷ ಮಾಡಿದವರು ಯಾರು?
ಸರ್, ಇವಾಗ
ಯಾವ ಸಮಿತಿ?
ನಮ್ಮ ಏನು ನಾವು.
ಒಂದಿಂದ ಇದು ಯಾತ್ರೆ ಶುರುವಾಗ್ತದೆ, ಹನುಮ ಜಯಂತಿ ಯಾತ್ರೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಹಕಾರ ನಮ್ಮ ಮೇಲೆ ಇರಲಿ. ಎಲ್ಲ ಸಮುದಾಯದ ನಾಯಕರುಗಳು, ಮುಖಂಡರುಗಳು ಸಹಕಾರದೊಂದಿಗೆ ಮಾಡ್ತಾಯಿದ್ದೀವಿ ಇದನ್ನ ನಾವು. ಅವತ್ತು 3 12/2025ಕ್ಕೆ 2 ಗಂಟೆಗೆ ಹೊರಟು ರೂಟ್ ಮ್ಯಾಪು ನಾರಾಯಣಸ್ವಾಮಿ ದೇವಸ್ಥಾನದಿಂದ ಹೊರಟು ನಗರದ ಪ್ರಮುಖ ರಸ್ತೆಗಳಲ್ಲಿ ಬರ್ತದೆ. ರಸ್ತೆ ಕೊನೆಗೆ ನಮ್ಮ ದೇವಂಗಪೇಟೆ ಬಂದು ವಾಪಸ್ ದೊಡ್ಡನಾಯಕರ ಬೀದಿ ಹೋಗಿ ಕಾವೇರಿ ರಸ್ತೆ ಹೋಗಿ ವೀರಾಂಜನೇಯ ದೇವಸ್ಥಾನಕ್ಕೆ ವಾಪಸ್ ಸೇರುತ್ತೆ.
ಹಾಂ, ಹಳೆ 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 ಇದು.
ಸುಮಾರು ಒಂದು 20 ಕಲಾ ತಂಡಗಳನ್ನ ನಾವು ಬರ್ಮಾಡ್ಕೊಳ್ಳೋಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀವಿ.
TVS showroom ಎದುರುಗಡೆ ಇದೆ.
ಮೊದಲನೇದಾಗಿ ವೀರಗಾಸೆ, ಹುಲಿವೇಷ, ಪೂಜಾ ಕುಣಿತ, ವಾಂಗ ಕುಣಿತ, ಜಾಂಬವಂತರು, ಮತ್ತು ಏನು
ಸುಜುಕಿ ಸುಜುಕಿ ಹಾಂ, ಎದುರುಗಡೆ.
ತಮಟೆ.
ತಮಿಳ್.
ತಮಟೆ.
ಹಾಂ, ವೀರಗಾಸೆ.
ಇಲ್ಲ, ಬೇರೆ ಬೋಡಿ ಬೊಂಬೆಗಳು, ತಮಟೆ, ಡೋಲು ಕುಣಿತ, ದೊಣ್ಣೆ ವರ್ಷೆ. ಅಂದರೆ ನಮ್ಮ ಇಲ್ಲಿ ಚಾಮರಾಜನಗರದ ಸೊಗಡೇನಿದೆ, ಚಾಮರಾಜನಗರದ ಸೊಗಡು ಕಲಾ ತಂಡಗಳನ್ನ ಎಲ್ಲ ಇನ್ವೈಟ್ ಮಾಡ್ತಾ ಇದ್ದೀವಿ. ಒಟ್ಟು 20 ತಂಡಗಳನ್ನ ಬರ್ಮಾಡ್ಕೊಳ್ಳೋಕ್ಕೆ ಇವರು ನಾವು ಇದು ಮಾಡಿದ್ದೀವಿ. ಇಲ್ಲಿ ಪ್ರತಿಯೊಂದು ಸಮುದಾಯದ ಸಹಕಾರ ಕೊಡ್ತಾ ಇದ್ದೀವಿ, ಎಲ್ಲ ಇಲಾಖೆ ಸಹಕಾರ ಕೊಡ್ತಾ ಇದ್ದೀವಿ, ಮುಖ್ಯವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸಹಕಾರ ಕೊಡ್ತಾ ಇದ್ದೀವಿ. ನಿಮ್ಮ ಸಹಕಾರ ಮುಖ್ಯವಾಗಿ ಬೇಕು. ನಮ್ಮ ನಿರಂಜನ್ ಅವರು ಮಾತಾಡ್ತಾರೆ.
ಇಲ್ಲ, ನಂದೊಂದು ಪ್ರಶ್ನೆ ನಿಮಗೆ.
ಹೇಳಿ ಸರ್. ಅದೇನು ಒಂದು ಸಂಘ ಇದೆಯಲ್ಲ ಸರ್, ಧಾರ್ಮಿಕತೆ ಬರುತ್ತೆ, ನಮ್ಗೆ ಗೊತ್ತಿದೆ ಧಾರ್ಮಿಕತೆ ಬರುತ್ತೆ.
ಟ್ರಸ್ಟ್ ಯಾವ್ದು ಪರ ಇದೆ?
ಧಾರ್ಮಿಕತೆಗೆ ಭಾಗವಹಿಸ್ಬೋದು. ನಿನ್ನೆ ಜಗದೀಶ್ ಶೆಟ್ಟರ್ ಸಾಹೇಬರು ಕೂಡ ಹೇಳಿದ್ದಾರೆ, RSSಗೆ ಭಾಗವಹಿಸ್ಬೋದು ಅಂತ ಹೇಳಿದ್ರು. ಇದು ನಮ್ಮ ಧರ್ಮ, ನಮ್ಮ ಹಿಂದುತ್ವ, ಅದ್ರ ಬಗ್ಗೆ ಮಾಡ್ತಾ ಇರೋದು, ಹಬ್ಬಕ್ಕೆ ಸೇರಿದಂಗೆ ಮಾಡ್ತಾರೆ ಸರ್.
ಹಬ್ಬಕ್ಕೆ ಸೇರಿದ್ದೀವಿ.
ಎಲ್ಲ ನಮ್ಗೆ ಗೊತ್ತಿಲ್ಲ, ಕೇಳ್ತೀನಿ.
ಟೀಕೆ ಮಾಡಿದ್ರೆ ಯಾರು ಯಾವ ಥರ ಉತ್ತರ ಕೊಡ್ತೀರಾ ಇದಕ್ಕೆ?
ತಮಗೆ ಗೊತ್ತಿದೆ ಸರ್. ಸರ್
ಟೀಕೆಗಳು ಬರ್ತಾವೆ, ಬಂದೇ ಬರ್ತವೆ. ಇದು ಒಬ್ಬರು ಸರ್ಕಾರಿ ನೌಕರರು ಇದರ ಒಂದು ಜಯಂತಿಗೆ ಪಾರ್ಟಿಸಿಪೇಷನ್ ಮಾಡಿ ಇದು ಮಾಡ್ತಾರೆ.
ಸರ್ ಇದು ಮಾಡ್ತಿರೋದು ದೇವ್ರದ್ದು ಸರ್. ಇದು ಹನುಮ ಜಯಂತಿ ಮಾಡ್ತಾ ಇರೋದು.
ಹ್ಞೂ.
ಇಲ್ಲಿ ಸರ್ಕಾರಿ
ಓಕೆ.
ಇದು ಧಾರ್ಮಿಕ ಆಚರಣೆ.
ಕಾರ್ಯಕ್ರಮ ಮಾಡ್ತಾ ಇಲ್ಲ, ಇನ್ನೊಂದು ಮಾಡ್ತಾ ಇಲ್ಲ, ನಾವು ಧಾರ್ಮಿಕತೆ ಬಗ್ಗೆ ಮಾಡ್ತಾ ಇರೋದು. ನೋಡೋಣ, ಹೇಳ್ತೇವೆ.
ನಾವು.